ನಾ ಡ್ರೈವರ.
ಬಾಳೋನ ಕುಣಿತಾಳು ಕುಣಿತಾಳು ಹಂಡ್ರೆಡ್ ಮಿಲಿಯನ್ ಅತಿ ವೇಗವಾದ ಟ್ರೆಂಡ್ದಾಗಿರ್ಬೇಕಂದ್ರೆ ನೂರ ನಾಲ್ಕು ಮಿಲಿಯನ್, ಹಂಡ್ರೆಡ್ ಮಿಲಿಯನ್ನ ರೀಚ್ ನಿಪನಾಳ್ ಜನಪದ ಲೋಕನ ಒಂಥರ ಈ ಮೇಲೆ ಹೋದಂಥ ಗಾಯಕರು ಇವರು. ಮತ್ತು ಎರಡು ನೂರ ಮೂರು ಮಿಲಿಯನ್ ಏನು ಸಿನಿಮಾ ಹಾಡೇ ಈ ರೇಂಜ್ನಾಗ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. BK kannadiga YouTube ಚಾನಲ್ಗೆ ತಮಗೆಲ್ಲರಿಗೂ ಮರಳಿ ಸ್ವಾಗತ ಸುಸ್ವಾಗತ. ನಮ್ದು ಹೆಂಗಾಗ್ಬಿಟ್ಟೈತಿ ಅಂದ್ರೆ ಅಮಾಶಿಗೊಂದು ವಿಡಿಯೋ ಹಾಕಿದ್ರು ಹುನಿಗೊಂದು ವಿಡಿಯೋ ಅಪ್ಲೋಡ್ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಇವತ್ತಿನ ಟಾಪಿಕ್ ಏನಂತಂದ್ರೆ ಈಗ ಉತ್ತರ ಕರ್ನಾಟಕದಾಗ ಫುಲ್ ಫೇಮಸ್ ಆಗಿ ಮಿಂಚುತ್ತಿರುವಂಥ ಎರಡು ಟ್ರೆಂಡಿಂಗ್ ಸಾಂಗ್. ಈ ಸಾಂಗ್ನ ಬೀಟ್ ಮಾಡುವಂಥ ಸಾಂಗು ಇನ್ನೊಂದು ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಮಾತ್ರ ಈ ಫುಲ್ ಟ್ರೆಂಡಿಂಗ್ದಾಗಿರೋಂಥ ಸಾಂಗ್ಗಳ. ಇವ್ರ ಸಾಂಗ್ನ ಇವರೇ ಬೀಟ್ ಮಾಡ್ಕೋಬೇಕು, ಇನ್ನೊಬ್ರು ಬೀಟ್ ಮಾಡೋಕ್ಕಾಗಂಗಿಲ್ಲ. ಸದ್ಯ ಫುಲ್ ಟ್ರೆಂಡಿಂಗ್ದಾಗಿರುವಂಥ ಸಾಂಗ್ಗಳ ಮತ್ತು ಯೂಟ್ಯೂಬ್ದಾಗೂ ಹೆಚ್ಚು ವೀಕ್ಷಣೆ ಪಡೆದಿರುವಂಥ ಸಾಂಗ್ಗಳ ಬಗ್ಗೆ ಮಾತಾಡೋಣ ಬರ್ರಿ. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಪಕ್ಕದಲ್ಲಿರುವ ಬಾಜು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿರಿ. ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ತಲುಪ್ತೈತಿ ಅನ್ಕೊಂತ ಮತ್ತೆ ಯಾಕೆ ತಡರಿ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೊದಲನೇದಾಗಿ ಬರ್ಬೇಕಂತಂದ್ರೆ
ನಾ ಡ್ರೈವರ, ನೀ ನನ್ನ ಲವ್ವರ.
ನಮ್ಮ Malu Nipnal U K singer, ಒಂದು ಜನಪದ ಲೋಕನ ಒಂಥರ ಈ ಮೇಲೆ ಹೋದಂಥ ಗಾಯಕರು ಇವರು. ಮತ್ತು ಫುಲ್ ನಾರ್ತು ಬೆಂಗಳೂರು ಸೈಡ್ ಎಲ್ಲ ಫುಲ್ ಇಡೀ ಜಗತ್ತಿನ ತುಂಬ ಹೆಸರು ಮಾಡಿಬಿಟ್ಟಾರ ಅವರು. ಅವರ ಆ ಹಾಡಿನ ಬಗ್ಗೆ ಮಾತಾಡೋಣ ಬರ್ರಿ. ಎಷ್ಟೆಷ್ಟು ವೀಕ್ಷಣೆ ಹೋಗೈತಿ ಯೂಟ್ಯೂಬ್ದಾಗ. ಸದ್ಯ ಅವ್ರು ಯೂಟ್ಯೂಬ್ ಸ್ಟಾರ್ ಈಗ ಯು ಕೆ ಉತ್ತರ ಕರ್ನಾಟಕ ಜನಪದ ಸಿಂಗರ್ ಅಂದ್ರೆ ಸದ್ಯ ಪಾಪ್ಯುಲರ್ ಇರುವಂಥ ಏಕೈಕ ನಂಬರ್ ಒನ್ ವ್ಯಕ್ತಿ ನಮ್ಮ ಮಾಳು ನಿಪನಾಳ್ ಅವರು. ಅವರು ಅವರು ವಿಡಿಯೋ ಅಪ್ಲೋಡ್ ಮಾಡಿದ್ದು ನಾ ಡ್ರೈವರ ಹಾಡು ಜಾನ್ವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರು, ಅಂದರೆ ಮಿನಿಮಮ್ ಒಂದು ವರ್ಷ, ಒಂದೂವರೆ ವರ್ಷ ಅಪ್ಲೋಡ್ ಆಯ್ತು. ಇಷ್ಟು ದಿನಗಳಲ್ಲಿ ಆ ಹಾಡು ಯೂಟ್ಯೂಬ್ನಲ್ಲಿ ಎಷ್ಟು ಓಡೈತಪ್ಪ ಅಂತಂದ್ರೆ ಎರಡು ನೂರ ಮೂರು ಮಿಲಿಯನ್. ಏನು ಸಿನಿಮಾ ಹಾಡೇ ಈ ರೇಂಜ್ನಾಗ ಓಡಂಗಿಲ್ಲ, ಅಂಥದ್ರೊಳಗೆ ಇವರು ಎರಡು ನೂರ ಮೂರು ಮಿಲಿಯನ್ ಅಂದ್ರೆ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಬೇಗನೆ ರೀಚ್ ಆಗಿರೋಂಥ ಏಕೈಕ ನಂಬರ್ ಒನ್ ಹಾಡು ನಾನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೊಂದು ವೇಗವಾಗಿ ಓಡಿದಂಥ ಉತ್ತರ ಕರ್ನಾಟಕದ ಏಕೈಕ ನಂಬರ್ ಒನ್ ಹಾಡು ಇದಾಗಿ ಇದಾಗಿರ್ತೈತೆ. ಈ ಹಾಡು ಅಂದ್ರೆ ಟೋಟಲ್ ಈಗ ನೂರ ಎರಡು ನೂರ ಮೂರು ಮಿಲಿಯನ್ ಓಡೈತಿ. ಎರಡು ನೂರ ಮೂರು ಮಿಲಿಯನ್ ಅಂದ್ರೆ ಇಪ್ಪತ್ತ್ಮೂರು ಲಕ್ಷದ ಐವತ್ತು ಐದುನೂರ ಎಪ್ಪತ್ತೊಂದು ಸಾವಿರದ ಎರಡು ನೂರ ಅರವತ್ತಾರು ವ್ಯೂಸ್ಗಳನ್ನ ಕಂಡೈತಿ ಇದು.
ಸದ್ಯ ಇದು ಟಾಪ್ ನಂಬರ್ ಒನ್ ಹಾಡೈತಿ. ಅಂದ್ರೆ ಯೂಟ್ಯೂಬ್ದಾಗ ಟಾಪ್ ನಂಬರ್ ಒನ್, ಎಲ್ಲ ದೇಶದಾಗೂ ಸು ಫುಲ್ ಧೂಳು ಎಬ್ಬಿಸ್ಬಿಟ್ಟಾರ. ಸದ್ಯ ಸಿನಿಮಾದವರು ಸಹಿತ ಇದ ಇದ ಹಾಡಾಕ್ತಾರ, ರುಬ್ತಾರ. ನಾ ಡ್ರೈವರ ನೀ ನನ್ನ ಲವರ ಅನ್ನೋ ಹಾಡ ಇಷ್ಟು ಬೇಗ ಇಷ್ಟು ಫೇಮಸ್ ಆಗ್ತೈತಿ ಅಂತೇಳಿ ಯಾರೂ ಅನ್ಕೊಂಡಿದ್ದಿರಲ್ಲ. ಬಟ್ ಕಡಿಮೆ ಸಮಯದಲ್ಲಿ ಅತಿ ವೇಗವಾಗಿ ಎಲ್ಲರನ್ನೂ ರೀಚ್ ಆಗಿದಂಥ ಹಾಡು ಏಕೈಕ ಅಂದ್ರೆ ನಾ ಡ್ರೈವರ ನೀ ನನ್ನ ಲವರ, Malu Nipanyal ಅವರ ಏಕೈಕ ನಂಬರ್ ಒನ್ ಹಾಡು. ಇನ್ನು ಸೆಕೆಂಡಾಗಿ ಹೇಳ್ಬೇಕಂದ್ರೆ <laughs> ನಮ್ಮ ಬಾಳಣ್ಣ ನನಗೆ ಪರ್ಸನಲ್ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಅವರು ಹಾಡುಗಳು
ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹತ್ತದಂಗ ಕುಣಿ.
ನಾ ಡ್ರೈವರ ಹಾಡು ಸ್ವಲ್ಪ ಬ್ರೇಕ್ ಮಾಡೋಕೆ ಕಾರಣನ ಕುಣಿತಾಳು ಹಾಡು ಸ್ವಲ್ಪ ಬ್ರೇಕ್ ಮಾಡಿದ್ದ ಬಂದ್ಮೇಲೆ ಹಾಡು, ಇಲ್ಲಾಂದ್ರೆ ಅದ್ರ ಟ್ರೆಂಡ್ ಇತ್ತು. ಸ್ವಲ್ಪ ಹಾಡು ಬಂದ್ಮ್ಯಾಗ, ಈ ಹಾಡು ಬಂದ್ಮ್ಯಾಗ ಅದ್ರ ಸ್ವಲ್ಪ ಟ್ರೆಂಡ್ ಏನೋ ಮುರಿದಂಗಾಯ್ತು. ಬಟ್ ಇದು ಸಾಮಾನ್ಯ ಏನು ಹಾಡಲ್ಲ, ಹಂಡ್ರೆಡ್ ಮಿಲಿಯನ್ನ ಅತಿ ವೇಗವಾಗಿ ರೀಚ್ ಮಾಡಿಸಿದಂಥ ಏಕೈಕ ಹಾಡು ಇದು. ಸೆಕೆಂಡ್ನೇ ಹಾಡು ಅಂದ್ರೆ ವೇಗವಾಗಿ ರೀಚ್ ಮಾಡಿಸ್ಯಾರ. ಬಟ್ ನಿಪನಾಳ್ ಅವ್ರ ಹಿಂದೆ ಬಾಳಣ್ಣ ಇಲ್ಲಿ ಈ ಹಾಡು ಈಗ ಸದ್ಯ ಟ್ರೆಂಡ್ದಾಗ ಇರ್ಬೇಕಂದ್ರೆ ನೂರ ನಾಲ್ಕು ಮಿಲಿಯನ್, ಹಂಡ್ರೆಡ್ ಮಿಲಿಯನ್ನ ರೀಚ್ ಮಾಡಿದಂಥ ಕಂಗ್ರ್ಯಾಚುಲೇಷನ್ ಬಾಳಣ್ಣ. ಆದಷ್ಟು ಬೇಗ ಆಗಲಿ, ಟೂ ಹಂಡ್ರೆಡ್ ಮಿಲಿಯನ್ ರೀಚ್ ಆಗಲಿ. ಈ ಹಾಡು ಯೂಟ್ಯೂಬಲ್ಲಿ ನೂರ ನಾಲ್ಕು ಮಿಲಿಯನ್ ಓಡಿದೆ. ಈ ಹಾಡು ಅಪ್ಲೋಡ್ ಮಾಡಿದ್ದವರು, ಈ ಹಾಡು ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿದ್ದವರು ಜುಲೈ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು, ಅಂದರೆ ಇಲ್ಲಿಗೆ ಒಂದು ವರ್ಷ ಎರಡು ಮೂರು ತಿಂಗಳು ಆಗಿರ್ಬೋದು. ಜುಲೈ ಅಂದರೆ ಜುಲೈ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಹಾಡು ಯೂಟ್ಯೂಬ್ ಅಪ್ಲೋಡ್ ಮಾಡ್ಯಾರ. ಅಂದರೆ ಒಂದು ಒಂದು ಕ ಒಂದು ವರ್ಷ ಮೂರು ತಿಂಗಳಾಗಲಿ ನಾಲ್ಕು ತಿಂಗಳಾಗಲಿ, ಬಟ್ ಹಂಡ್ರೆಡ್ ಮಿಲಿಯನ್ನ ಈ ಅತಿ ವೇಗವಾಗಿ ರೀಚ್ ಮಾಡಿಸಿದಂಥ ಸೆಕೆಂಡ್ನೇ ಹಾಡು ಇದಾಗಿರುತ್ತೆ. ಇದು Balu Belagundi ಅವರ ಕುಣಿತಾಳು ಕುಣಿತಾಳು ಹಾಡು ಸೂಪರ್, ನಾನು ಫ್ಯಾಂಟಾಸ್ಟಿಕ್, ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಹಾಡು ಇಷ್ಟ. ಇದರ ಟೋಟಲ್ ವ್ಯೂಸ್ ಹೇಳ್ಬೇಕಂದ್ರೆ ಒಂದು ನೂರ ನಾಲ್ಕು ಲಕ್ಷದ ಎಂಟು ಲಕ್ಷ ಐವತ್ತ್ಮೂರು ಸಾವಿರದ ಒಂದು ನೂರ ಹದಿನೆಂಟು ವೀಕ್ಷಣೆ ಈಗ ಸದ್ಯ ಮೆಟ್ಟಿಗೆ ಐತಿ ಯೂಟ್ಯೂಬ್ದಾಗ. ಸದ್ಯ ಟ್ರೆಂಡಿಂಗ್ ಹಾಡಿದ ಈ ಸಾಂಗ್ ಬಂದಾಗಂತೂ ಪ್ರತಿಯೊಬ್ಬರು ಹುಡುಗರ ಬಾಯಾಗೂ ಕುಣಿತಾಳು ಕುಣಿತಾಳು ಹಾಡು ಅಂತಂದೇಳಿ. ಸ ಮತ್ತೆ ನೋಡೋಣ ಮುಂದೆ ಟ್ರೆಂಡಿಂಗ್ ಗಾಯಕರು ಸಹಿತ ಯೂಟ್ಯೂಬ್ದಾಗ ಎಷ್ಟೆಷ್ಟು ವೀಕ್ಷಣೆ ಪಡೆದಾರ ಅಂತೇಳಿ ನೆಕ್ಸ್ಟ್ ಪಾರ್ಟ್ದಾಗ ಹೇಳ್ತೀನಿ. ಇದಿಷ್ಟ ಅಂದ್ರೆ ಟ್ರೆಂಡಿಂಗ್ ಹಂಡ್ರೆಡ್ ಮಿಲಿಯನ್ನ ಅತಿ ವೇಗವಾಗಿ ಕ್ರಾಸ್ ಮಾಡಿರೋಂಥ ಏಕೈಕ ಇಬ್ಬರೇ ಗಾಯಕರು, ಅದು ನಮ್ಮ ಉತ್ತರ ಕರ್ನಾಟಕದ ಗಾಯಕರು. ಅತಿ ವೇಗವಾಗಿ ಸಿನಿಮಾ ಹಾಡು ಕೂಡ ಈ ಈ ರೇಂಜ್ದಾಗ ಓಡಂಗಿಲ್ಲ, ಅಷ್ಟು ರೇಂಜ್ದಾಗ ಓಡಿಸಿ ತಮ್ಮದ ಉತ್ತರ ಕರ್ನಾಟಕ ಜನಪದ ತಾಕತ್ತು ಏನು ಅನ್ನೋದ ತೋರಿಸ್ಯಾರ ಅವರಿಗೆ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದ್ರಾಗ ಯಾವುದು ಮೇಲಿಲ್ಲ ಕೆಳಗಿಲ್ಲ. ಮುಂದೆ ಬರುವಂಥದ್ದು ಇನ್ನೊಂದು ಪಾರ್ಟ್ ಟು ವಿಡಿಯೋದಾಗ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಗಾಯಕರು ಏನದಾರ ಎಲ್ಲರದು ಕೂಡ ಅದರಲ್ಲಿ ನೋಡೋಣ, ಯಾರ್ದು ಹಾಡು ಯಾರು ಪಾಪ್ಯುಲರ್ ಅದಾರ ಅಥವಾ ಯಾರು ಜಾಸ್ತಿ ಉತ್ತರ ಕನ್ನಡ ಫೇಮಸ್ ಅದಾರ ಅನ್ನೋದು. ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ.